ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು, ಏನು ಇದು, ಇಷ್ಟು ಆದರೂ ಕೂಡ KK ಸತ್ಯ ಹೇಳ್ತಿಲ್ವಾ? ಅಥವಾ ಮಾನ್ಯತಾ ಮತ್ತು ACPಗೆ ಕಾದಿರುವುದೇನು? ಈ ಕಡೆ ರಾಮಾಚಾರಿ ಹೇಳಿದ್ದೇನು, ಆ ಕಡೆ ACP ಮತ್ತು ಮಾನ್ಯತಾಗೆ ಇಲ್ಲಿ ಇರೋದು KK, Ramachari ಇಲ್ಲ ಅನ್ನೋ ಸತ್ಯ ಗೊತ್ತಾಗ್ತಿದ್ಯಾ? ಏನಾಗ್ತದೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಮಾಚಾರಿನ ಬದುಕಿಸ್ಬೇಕು ಅಂತ ಚಾರು ಪ್ರಯತ್ನ ಪಟ್ಟಿದ್ದು ಅಷ್ಟಿಷ್ಟಲ್ಲ, ಆದರೆ ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ KK ಅಲ್ಲಿಗೆ ಬರಲೇಬೇಕಾಯಿತು. KKಯ ಒಂದು ಸಹಾಯದಿಂದಾನೇ ಚಾರು ಚಾರಿ ಇವತ್ತು ಜೀವಂತವಾಗಿ ಇದ್ದಾರೆ ಅಂದರೆ ಅದಕ್ಕೆ ಕಾರಣ. ನಂತರ ಈ ಕಡೆ ತುಂಬಾ ಪೂಜೆ ಮಾಡ್ತಾರೆ, ಚಿಕಿತ್ಸೆ ಕೊಡ್ತಾರೆ. ಬಟ್ ಈ ಒಂದು ಗಳಿಗೆ ಒಳಗೆ ರಾಮಾಚಾರಿಗೆ ಪ್ರಜ್ಞೆ ಬರಬೇಕು ಅಂತ ಗುರುಗಳು ಹೇಳ್ತಾರೆ. ಆದರೆ ಆ ಒಂದು ಟೈಮ್ ಒಳಗೆ ಪ್ರಜ್ಞೆ ಬರದೇ ಇದ್ದಾಗ ನಮ್ಮ ಚಿಕಿತ್ಸೆ ಪೂಜೆ ಎಲ್ಲ ಕೂಡ ವ್ಯರ್ಥ ಆಗೋಯ್ತು ಅಂತ ಅನ್ನಿಸ್ತದೆ. ಆದರೂ ಕೂಡ ನಿನ್ನ ಪ್ರೀತಿಗಾದರೂ ರಾಮಾಚಾರಿ ಸ್ಪಂದಿಸಬೇಕಿತ್ತು ಅಂತ ಹೇಳ್ತಿದ್ದಾಗೆ, ಪ್ಲೀಸ್ ರಾಮಾಚಾರಿ, ನೀನಿಲ್ಲದೆ ನಾನು ಹೇಗಿರಲಿ, ನೀನಿಲ್ದಿರೋ ಬದುಕು ನನಗೂ ಕೂಡ ಬೇಡ, ನನಗೋಸ್ಕರ ಎದೇಳು ರಾಮಾಚಾರಿ ಅಂತ ಕಣ್ಣೀರ ಧಾರೆ ಹರಿಸ್ತಿದ್ದಾಗೆ ಆ ಒಂದು ಕಣ್ಣೀರು ರಾಮಾಚಾರಿನ ತಾಕ್ತಿದ್ದಾಗೆ ರಾಮಾಚಾರಿಗೆ ಎಚ್ಚರ ಆಗ್ಬಿಡತ್ತೆ. ರಾಮಾಚಾರಿಗೆ ಎಚ್ಚರ ಆಗಿದ್ದೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಚಾರು ಮೇಡಮ್ ಅಂತ ಹೇಳಿ ಇವತ್ತು ನೀವೇ ನನಗೆ ಎರಡನೇ ದೇವರಾಗ್ಬಿಟ್ರಿ. ಎಲ್ಲರೂ ಹೇಳ್ತಾರೆ ಎರಡನೇ ತಾಯಿ ಆಗ್ತಾಳೆ ಹೆಂಡತಿ ಅಂತ, ಆದರೆ ಇವತ್ತು ನೀವೇ ನನಗೆ ಎರಡನೇ ದೇವರು. ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನೀವೇ ಮೇಡಮ್. ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು, ನನಗೋಸ್ಕರ ನೀವು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಅಂತ ರಾಮಾಚಾರಿ ಹೇಳ್ತಿದ್ರೆ, ನಿನ್ನ ಹೆಂಡತಿ ತುಂಬಾ ಕಷ್ಟಪಟ್ಟಿದ್ದಾಳಪ್ಪ. ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂದರೆ ಕಪಾಲಿ ಬೆಟ್ಟಕ್ಕೆ ಹೋಗಿ ಆ ಒಂದು ಬೆಟ್ಟಕ್ಕೆ ಯಾರಿಂದನೂ ಕೂಡ ಹೋಗೋಕ್ಕೆ ಸಾಧ್ಯ ಇಲ್ಲ. ಆ ಬೆಟ್ಟಕ್ಕೆ ಹೋಗಿ ನಂದಾದೀಪನ ತನ್ನ ಜೀವನ ಪಣಕ್ಕಿಟ್ಟು ತೊಗೊಂಡು ಬಂದಿದ್ದಾಳೆ. ನಿನ್ನ ಹೆಂಡತಿ ನಿನ್ನ ಅಷ್ಟು ಪ್ರೀತಿ ಮಾಡ್ತಾಳೆ ಅಂದಾಗ ಹೌದು ಗುರುಗಳೇ ಅಂತ ಹೇಳ್ತಾರೆ ರಾಮಾಚಾರಿ. ನಂತರ ಈ ಕಡೆ ಚಾರು ಮೇಡಮ್, ನಿಮ್ಮನ್ನು ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ. ನಿಮ್ಮನ್ನು ಮದುವೆ ಆದಾಗ ಅಯ್ಯೋ ಇವ್ರು ನಮ್ಮ ಮನೆ ಹೊಡೆದಾಕ್ಬಿಡ್ತಾರೆ, ನಾನು ಯಾವ ಕರ್ಮ ಮಾಡಿದ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ ಅರ್ಥ ಆಗ್ತಿದೆ. ನೀವು ನಿಮ್ಮ ಜೀವನಕ್ಕೆ ಬಂದಿದ್ದೆ ನನ್ನ ಪುಣ್ಯ ಅಂತ ಹೇಳ್ತಿದ್ದಾರೆ. ಆ ಕಡೆ ಜಾನಕಿ ಅವ್ರ ಮನಸ್ಸು ಏನೋ ಒಂದು ರೀತಿ ನಿರಾಳ ಆಗಿದೆ. ದೇವ್ರೆ, ನನ್ನ ಮಗನ್ನ ನನ್ನ ಕಣ್ಮುಂದೆ ತರಿಸು, ಕಳ್ಕೊಂಡಿದ್ದ ಆ ಒಂದು ಮುತ್ತನ್ನು ನನ್ನ ಕಣ್ಮುಂದೆ ತರಿಸು ದೇವ್ರೆ. ರಾಮಾಚಾರಿ ನನಗೆ ಮಾತು ಕೊಟ್ಟಿದ್ದಾನೆ, ನನ್ನ ಮಗನ್ನ ಕರ್ಕೊಂಡು ಬರ್ತೀನಿ ಅಂತ, ದೇವ್ರೆ ಒಂದು ಸೂಚನೆ ಕೊಡು ಅಂತದಾಗ ಈ ಕಡೆ ಏನೋ ರಾಮಾಚಾರಿನ ಹಾಗಿದ್ರೆ ಬಂದಿದ್ನ ರಾಮಾಚಾರಿ, ಹಾಗಿದ್ರೆ ಇಲ್ಲಿರೋದು ಯಾರು? ಇವ್ರಿಗೆ ಎಲ್ಲ ಒಳ್ಳೇದಾಗ್ಬಿಟ್ರೆ ನನ್ನ ಅಪ್ಪ ಮತ್ತು ಅಕ್ಕನ ಸಾವ್ಗೆ ಹೇಗೆ ನ್ಯಾಯ ಕೊಡಿಸ್ಲಿ ಅಂತ ಅನ್ಕೋತಾ ಇದ್ರೆ ವೈಶಾಖ ಈ ಕಡೆ ದೇವರು ಬಲಗಡೆಯಿಂದ ಹೂವಿನ ಪ್ರಸಾದವನ್ನ ಕೊಟ್ಟೆ ಬಿಡ್ತಾನೆ. ನಂತರ ಈ ಕಡೆ ರಾಮಾಚಾರಿಗೆ, ನೋಡು ರಾಮಾಚಾರಿ, ಇದಕ್ಕೆಲ್ಲ ಕಾರಣ ನಾನಲ್ಲ, KK, ನಿನ್ನ ತಮ್ಮ ಕೃಷ್ಣ, ನಿನ್ನ ತಮ್ಮ ಕೃಷ್ಣ ಬದಲಾಗಿದ್ದಾನೆ ಅವನೇ. ಇವತ್ತು ನಾನು ನೀನು ಜೀವಂತವಾಗಿ ಉಳಿದಿದ್ದೀವಿ ಅಂದರೆ ನಿನ್ನೆ ಕಪಾಲಿ ಬೆಟ್ಟದಲ್ಲಿ ನಾನು ಬರ್ತಾನೆ ಇರಲಿಲ್ಲ, ಆದರೆ ಅವನೇ ನನ್ನನ್ನು ನಂದಾದೀಪನ ತೊಗೊಂಡು ಬಂದಿದ್ದು ಅಂತ ಹೇಳ್ತಿದ್ದಾಗೆ ನಾನು ನನ್ನ ತಮ್ಮನ ನೋಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಅದರ ನಡುವೆ ಈ ಕಡೆ ಗುರುಗಳು ರಾಮಾಚಾರಿನ ಎದ್ದೇಳು ಅಂತ ಹೇಳಿದಾಗ ರಾಮಾಚಾರಿಗೆ ಎದ್ದೇಳಕ್ಕಾಗೋದಿಲ್ಲ, ಅವನ ಸ್ವಾಧೀನ ಹೋಗಿರುತ್ತೆ. ಇದರಿಂದ ಅವ್ರಿಗೆ ಮತ್ತಷ್ಟು ನೋವಾಗುತ್ತೆ. ಆದರೆ ಚಾರುಗೆ ಒಂದು ಸಮಾಧಾನ, ನನ್ನ ಗಂಡ ಬದುಕಿದಾನಲ್ಲ ಅಟ್ಲೀಸ್ಟು ಅಂತ. ಅಷ್ಟರಲ್ಲಿ KK ಬರ್ತಾನೆ. ಅಣ್ಣನ ನೋಡಿ ಅಣ್ಣ ಖುಷಿ ಪಡ್ತಿದ್ದಾನೆ. ಅಣ್ಣ, ಇವತ್ತಿನ ನಿನ್ನ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ, ನನಗೆ ಗೊತ್ತಿರಲಿಲ್ಲ ನೀನು ಅಣ್ಣ ಅಂತ, ನಾನು ತಪ್ಪು ಮಾಡಿಬಿಟ್ಟೆ ಅಣ್ಣ ನಾನು ನನ್ನ ಮನೆ ಅಂತ ಗೊತ್ತಿಲ್ಲದೆ ಆ ಡೀಲ್ನ ತಗೊಂಡು ಅಲ್ಲಿಗೆ ಬಂದೆ ಅಂತಿದ್ದಾಗೆ ಬದಲಾಗಿದೆಯಾ ಅಲ್ವಾ ಕೃಷ್ಣ, ನನಗೆ ಅದಕ್ಕಿಂತ ಇನ್ನೇನು ಕೂಡ ಬೇಕಿಲ್ಲ ಅಂತ ಹೇಳ್ತಾರೆ. ಖುಷಿ ಪಡ್ತಾರೆ. ನಾನು ನಿನ್ನ ನೋಡಬೇಕು ಅಂತಾರೆ. ಆದರೆ ನಾನು ನಿನ್ನನ್ನು ಅಪ್ಕೋಬೇಕಣ ಅಂತ KK ಹೇಳ್ತಿದ್ದಾಗೆ, ಇಲ್ಲ ಕೃಷ್ಣ, ನಿನ್ನಿಂದ ಅಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಯಾಕಂದರೆ ರಾಮಾಚಾರಿಗೆ ಇನ್ನೂ ಕೂಡ ಶಕ್ತಿ ಸ್ವಾಧೀನ ಬಂದಿಲ್ಲ ಅಂದಾಗ ಏನಿದು, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ಇದೆಲ್ಲ ಕೂಡ ಆಗಿದ್ದು ನನ್ನಿಂದಾನೆ, ನನ್ನನ್ನು ಸ್ವಾಧೀನ ಕಳ್ಕೊಂಬಿಟ್ಟ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾನೆ. ಎಂಥ ಪಾಪಿ, ನನ್ನಂಥ ಜೀವ ಬದುಕಿರ್ಲೇಬಾರ್ದು, ಸತ್ತೋಗ್ಬಿಡ್ಬೇಕು ಅಂತ ಗೋಳಾಡ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ACPಗೆ ಅನುಮಾನ ಬಂದು ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಮಾತಾಡ್ತಿದ್ದಾರೆ. ನನ್ಗೆ ಏನೇನು ಆಗ್ತಿದೆಯೋ ತುಂಬಾ ಕನ್ಫ್ಯೂಷನ್ ಆಗ್ತದೆ. ಯಾಕಂದರೆ ಅಲ್ಲಿ ನನ್ನ ಕಡೆಯವರು ಫೋನ್ ಮಾಡಿ ರಾಮಾಚಾರಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಮಲಗಿದ್ದಾನೆ ಅಂತ ಹೇಳಿದ್ರು. ಆದರೆ ಇಲ್ಲಿ ನೋಡಿದ್ರೆ ಅವ್ನು ನನಗೆ ಬಂದು ಬಾಯ್ ಬಿಡಿಸಿ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದ. ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ಮೇಲೆ ಅವನು ನಮ್ಮ ಕಣ್ಮುಂದೆ ಬರ್ಬೋದಿತ್ತು, ಆದರೆ ಅವ್ನು ನನ್ನ ಕಣ್ಮುಂದೆ ಬರ್ತಿಲ್ಲ. ಯಾಕೆ ಅವ್ನು ಬರ್ತಿಲ್ಲ ಅಂತ ಹೇಳಿದಾಗ ನೀನು ಭಯ ಇರ್ಬೋದಲ್ವಾ ಅಂದಾಗ, ಹೌದು, ಅವ್ನಿಗೆ ಇದ್ದದ್ದೇ ನನ್ನ ಭಯ, ಏನಾದರೂ ಅವನು ನಾನು ಅರೆಸ್ಟ್ ಮಾಡ್ತೀನಿ ಅಂತ. ಆದರೆ ನಮ್ಮ ಚುಟ್ಟು ಅವ್ನ ಕೈಯಲ್ಲಿರ್ಬೇಕಿದ್ರೆ ಅವ್ನು ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆದರೂ ಕೂಡ ಮರಿಯಾಕೆ ಆಗಿದ್ದಾನೆ ಅಂದಾಗ, ಹಾಗಿದ್ರೆ ನೀನು ಹೇಳ್ತಿರೋದು ಅವನು ರಾಮಾಚಾರಿ ಅಲ್ಲ ಅಂತಾನ ಅಂದಾಗ, ಇಲ್ಲ, ದೊಡ್ಡದಾಗಿ ಏನೋ ಸ್ಕೆಚ್ ಮಾಡಿರ್ಬೇಕು ಅಂತ ಹೇಳ್ತಿದ್ದಾರೆ. ಇದರಿಂದ ಮಾನ್ಯತಾ ಪ್ಯಾನಿಕ್ ಆಗ್ತಾ ಇದ್ರೆ ಆ ಕಡೆ ಚಾರು, ನೋಡು ಕೃಷ್ಣ, ನನ್ಗೆ ತುಂಬ ಚೆನ್ನಾಗಿ ಗೊತ್ತು, ನಿನ್ನೆನೇನು ಆ ACP Dev ನಿನ್ನ ಕೇಸಿಂದ ಖುಲಾಸೆ ಮಾಡಿಸ್ಬೇಕು ಅಂತ ಏನು ನಿನ್ನನ್ನು ನಮ್ಮ ಮನೆಗೆ ಕಳಿಸಿಲ್ಲ. ಅದರ ಅರ್ಥ ನೀನು ಒಬ್ಬ ರೌಡಿ, ಒಬ್ಬ ಕೊಲೆಗಾರ, ನಿನ್ನನ್ನು ನಮ್ಮ ಮನೆಗೆ ಡೀಲ್ ಕೊಟ್ಟು ಕಳಿಸಿದ್ದಾರೆ ಅಂದರೆ ನಿನ್ನನ್ನು ರಾಮಾಚಾರಿ ಥರನೇ ಇದೆಯಾ ಅಂತ ಹುಡುಕಿ, ಅದರ ಅರ್ಥ ರಾಮಾಚಾರಿನ ಹಾಳು ಮಾಡೋದು, ಅವನ ಮರ್ಯಾದೆ ಹರಾಜು ಹಾಕೋದು, ಅವನ್ನ ಮಟ್ಟ ಹಾಕೋದು, ಇದೇ ಉದ್ದೇಶ ಅಂತ ಅನ್ನಿಸ್ತದೆ ಅಂದಾಗ, ಹೌದು ಅದಕ್ಕೆ ನೀವು ಹೇಳಿದ ನಿಜ, ನನ್ನನ್ನು ಕಳಿಸಿದ್ದೆ ಈ ಮನೆ ಸಂಸಾರನ ಹಾಳು ಮಾಡೋದಕ್ಕೆ ಅಂತ ಹೇಳಿ ಒಪ್ಕೋತಾನೆ. ಹಾಗಿದ್ರೆ ಯಾರು ನಿನ್ನನ್ನು ಕಳಿಸಿದ್ದು, ಯಾರು ನಿನಗೆ ಡೀಲ್ ಕೊಟ್ಟಿದ್ದು, ಅದನ್ನು ಹೇಳು ಅಂತ ಚಾರು ಕೇಳ್ತಿದ್ರೆ ಈ ಕಡೆ KK ಮಾತಾಡದೆ ಮೌನವಾಗಿದ್ದಾರೆ. ನಂತರ ಈ ಕಡೆ ಹೇಳು ಕೃಷ್ಣ, ನಿಮ್ಮ ಅದಕ್ಕೆ ಕೇಳ್ತಿದಾರಲ್ವ, ಸತ್ಯ ಹೇಳು ಅಂದಾಗ, ಇಲ್ಲ ಇವಾಗ ಹೇಳೋದಿಲ್ಲ, ಟೈಮ್ ಬರಲಿ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ್ಲೂ ಕೂಡ ಇದೇ ರೀತಿ ಹೇಳಿದೆ, ಈಗಲೂ ಕೂಡ ಟೈಮ್ ಬರಲಿ ಅಂತಿದ್ಯಲ್ಲ, ಇನ್ಯಾವ ಟೈಮ್ ಬರಬೇಕು, ಇನ್ನೇನು ಆಗಬೇಕು ಅಂತ ಚಾರು ಕೇಳ್ತಿದ್ರೆ ಮನಸ್ಸಲ್ಲೇ ಬೇರೆ ಯಾರೋ ಔಟ್ಸೈಡ್ ಪೀಪಲ್ಸ್ ಆಗಿದ್ರೆ ಹೇಳ್ಬಿಡ್ಬೋದಿತ್ತು, ಆದರೆ ಒಬ್ಬರು ಅದಕ್ಕೆ ಮತ್ತೊಬ್ಬರು ಕಳ್ಳ ಸಂಬಂಧ ಅಮ್ಮ, ಕಳ್ಳ ಸಂಬಂಧಿತ ಅದಕ್ಕೆ ಹತ್ರ ಆಗಿರೋ ಅದಕ್ಕೆನ ಮತ್ತೆ ಅಮ್ಮನ ಹೇಗೆ ಹೇಳಲಿ, ಹೇಗೆ ಇದನ್ನೆಲ್ಲ ಹಾಳು ಮಾಡಲಿ, ನನ್ಗೆ ಒಂದು ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೋತಾನೆ. ನಂತರ ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಣ್ಣ, ನೀನು ಎದ್ದ ದಿನ ಆ ಕ್ಷಣನೇ ಅವತ್ತೇ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ, ಎಲ್ಲರನ್ನ ಕೂಡ ಒಟ್ಟಿಗೆ, ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡೋ ಮಾತೇ ಇಲ್ಲ, ನೋಡ್ತಾ ಇರಿ ಅವ್ರಿಗೆಲ್ಲ ನಾನು ಹೇಗೆ ಪಾಠ ಕಲಿಸ್ತೀನಿ ಅಂತ ಅಂತ ಹೇಳಿ ಇಲ್ಲಿ ಕೃಷ್ಣ ಅಲ್ಲಿಂದ ಹೊರಡ್ತಾನೆ. ನಂತರ ಈ ಕಡೆ ರಾಮಾಚಾರಿಗೆ ಟ್ರೀಟ್ಮೆಂಟ್ ಆಗ್ತದೆ. ಗುರುಗಳು ಹೋಪ್ಸ್ನ ಕೊಟ್ಟಿದ್ದಾರೆ, ನೀವೇನೂ ಕೂಡ ಹೋಪ್ಸ್ ಕಳ್ಕೋಬೇಡಿ, ಚಾರು ನನ್ನ ಮೇಲೆ ಇಟ್ಟಿರುವ ನಂಬಿಕೆನ ನಾನು ಹುಸಿಗೊಳಿಸೋದಿಲ್ಲ, ರಾಮಾಚಾರಿಗೆ ಸ್ವಲ್ಪ ದಿನ ಸಮಯ ಕೊಡಿ ಅಷ್ಟೇ, ಅಷ್ಟರಲ್ಲಿ ಅವನಿಗೆ ಚಿಕಿತ್ಸೆ ಕೊಟ್ಟು ಅವನ ಸ್ವಾಧೀನ ಕಳ್ಕೊಂಡಿರೋದನ್ನ ಸರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಮನೆಯಲ್ಲಿ ಜಾನಕಿ ಅವರು ತನ್ನ ಮಗನ ರಾಮಾಚಾರಿ ಕರ್ಕೊಂಡು ಬಂದು ನನ್ನ ಮುಂದೆ ನಿಲ್ಲಿಸ್ತಾನೆ, ದೇವ್ರು ಕೂಡ ಸೂಚನೆ ಕೊಟ್ಟಿದ್ದಾನೆ, ನನ್ನ ಗಂಡ ಕೂಡ ಸರಿ ಹೋಗ್ತಾರೆ, ನಮ್ಮ ಮನೆಯಲ್ಲಿ ನೆಮ್ಮದಿ ಮತ್ತೆ ವಾಪಸ್ ಬರುತ್ತೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಕಾಯ್ತಿದ್ದಾರೆ. ಆದರೆ ಅಲ್ಲಿ ಮಾನ್ಯತಾ ACP ಹಾಗೆ ವೈಶಾಖ ರಾಮಾಚಾರಿಯಿಂದ ನಮ್ಗೆ ಯಾವತ್ತು ಮಿತ್ ಕಾದಿದ್ಯೋ ಏನು ಕಾದಿದ್ಯೋ ಅಂತ ಪ್ರತಿ ಕ್ಷಣ ಕೂಡ ಭಯದಿಂದಾನೇ ಕಳೀತಿದ್ದಾರೆ. ಆದರೆ ಇಲ್ಲಿ KK ಮೂವರೆಗೂ ಕೂಡ ಪಾಠ ಕಲಿಸಿ ತನ್ನ ಅಣ್ಣ ಅತ್ತಿಗೆ ಮುಂದೆ ಕರ್ಕೊಂಡು ಬರಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಅವರನ್ನ ಹೇಗೆ ಅಟ್ಯಾಕ್ ಮಾಡಿ ಸ್ಕೆಚ್ ಮಾಡಬೇಕು ಅಂತ ಹೇಳಿ ಸ್ಕೆಚ್ ಹಾಕ್ತಿದ್ದಾನೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ.
ಈ ಕಡೆ ಏನೇ ಮಾಡಿದ್ರು ಚಾರು ಬಾಯ್ ಬಿಡ್ಸೋಕಾಗ್ತಿಲ್ಲ. Because Kitty ಇಲ್ಲ ಟೈಮ್ ಬಂದದ್ದ ತಡ ನಿಮ್ಮ ಮುಂದೆ ನಿಲ್ಲಿಸ್ತೀನಿ ಅಂತ ಹೇಳ್ತಿದ್ದಾರೆ ಹೊರತು ಈಗಂತೂ ಹೇಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಮಾನ್ಯತಾ ಮತ್ತೆ ದೇವ್ ಇಬ್ರು ಕೂಡ ಅದು ರಾಮಾಚಾರಿ ಯಾಕೆ ಸುಮ್ಮನೆ ತಾನೆ, ಮೊದಲು ಇಡೀ ಮನೆಗೆ ಅಪಾಯ ಇದೆ ನಮ್ಮಿಂದ ಅಂತ ಗೊತ್ತು ಅಂದಮೇಲೆ ಅವನು ಮನೆಯವ್ರನ್ನ ಸೇವ್ ಮಾಡಬೇಕಿತ್ತು, ಜೊತೆಗೆ ಮನೆಯವ್ರ ಮುಂದೆ ಹೋಗ್ತಿಲ್ಲ, ಅಟ್ಲೀಸ್ಟ್ ಹೆಂಡತಿಗಾರು ಹೇಳಬೇಕಿತ್ತು. ಯಾಕಂದ್ರೆ ತನ್ನ ಜಾಗದಲ್ಲಿ ಮತ್ತೊಬ್ಬ ಇದ್ದಾನೆ ಅಂತ ಗೊತ್ತಾಗಿದ್ರು ಕೂಡ ಈ ರೀತಿ ಸುಮ್ಮನೆ ತಾನೆ ಅಂದ್ರೆ ಖಂಡಿತ ಇಲ್ಲ ಅಂತಿದ್ದಾಗೆ, ಹೌದು ನೀನು ಹೇಳ್ತಿರೋದು ನಿಜ, ನನ್ನ ಮಗಳಿಗೆ ವಿಷಯ ಹೇಳಿದೆ ಸುಮ್ಮನಿದ್ದಾನೆ ಅಂದರೆ ದೊಡ್ಡದಾಗಿ ಏನು ಸ್ಕೆಚ್ ಮಾಡ್ಕೊಂಡಿದ್ದಾನೆ, ಫೋನ್ ಮಾಡ್ತಾನೆ ಆಗಾಗ್ಗೆ ಕಣ್ಮುಂದೆ ಬರ್ತಾನೆ ಹೊರತು ಮನೆಯವ್ರ ಮುಂದೆ ಕಾಣಿಸ್ಕೋತಿಲ್ಲ, ಇದರಿಂದ ಏನೋ ಇರಬಹುದು ಅಂತ ಮಾನ್ಯತಾ ಅನ್ಕೋತಿದ್ದಾರೆ. ಅವನು ನನ್ನ ಟಚ್ ಮಾಡಿದ್ದಾನೆ, ನನ್ನನ್ನು ಟಚ್ ಮಾಡಿದ್ದಾನೆ ಅಂದಮೇಲೆ ಅವನು ಯಾವುದೇ ಕಾರಣಕ್ಕೂ ಉಳಿಬಾರ್ದು ಅಂತ ACP Dev ಹೇಳ್ತಿದ್ದಾನೆ. ಮತ್ತೆ ACP ಹಾಗೆ ಮಾನ್ಯತಾ ಸೇರ್ಕೊಂಡು ರಾಮಾಚಾರ್ಯನ ಮುಗಿಸೋ ಪ್ರಯತ್ನ ಮಾಡ್ತಿದ್ರೆ ಆ ಕಡೆ KK ಎಲ್ಲರನ್ನ ತಂದು ಅಕ್ಕೆ ಅಣ್ಣ ಮುಂದೆ ನಿಲ್ಲಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.